ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಹಾಗೆ ಅವನ ಗಲ್ಲ ಹಿಡಿದು, ಹೇಳಿ ಪತಿಗಳೇ ಎಂದಳು. ಎಲ್ಲ ಹೇಳಬೇಕಾಗಿಲ್ಲ ನಿಂಗೆ ಎಂದ ಮುಖ ಗಂಟಿಕ್ಕಿ. ನಿನ್ನೆ ತಾನೇ ಪ್ಯಾಚಪ್ ಆದ್ವಿ, ಯಾಕೆ ಮರ್ತ್ಬಿಟ್ರಾ ಎಂದು ನಗುತ್ತಾ, ನಾನು ನಿಮ್ಮ ಹೆಂಡತಿ, ಕೇಳೋ ಹಕ್ಕಿದೆ ನನಗೆ ಎಂದವಳು ಬೆಚ್ಚಗೆ ಅಪ್ಪಿ, ಬೇಗ ಸ್ನಾನ ಮಾಡಿ ಬನ್ನಿ ಸರ್, ಊಟ ಮಾಡೋಣ ಎಂದಳು. ಪ್ರೀತಿ ನಿವೇದನೆ ಮಾಡಿರುವ ಹುಡುಗಿಗೆ ಅವಳ ಪ್ರೀತಿ ಮುಚ್ಚಿಡೋ ಅಗತ್ಯವಿಲ್ಲ ಈಗ. ಹೀಗಾಗಿ ಅವಳೇ ಅವನನ್ನು ಅಂಟಿಕೊಳ್ಳೋದು ನೋಡಿದವನಿಗೆ ಕೋಪ ಒಂದೇ ಉಪಶಮನ ಎನಿಸಿ, ನಂಗೋಸ್ಕರ ಯಾವ ನನ್ನ ಮಗ ಕಾಯಿ ಅಂದಿದ್ದು ನಿನಗೆ, ನಾನು ತಿಂದು ಬಂದೆ ಎಂದ ಅವಳನ್ನು ದೂರ ಸರಿದು. ನಾನು ಪ್ರೀತಿಯಿಂದ ಮಾಡಿದೆ ಸರ್ ಎಂದವಳ ಕಡೆ ತಿರುಗಿ, ಪ್ರೀತಿಯಿಂದ ಕೊಟ್ಟರೆ ವಿಷ ಕೂಡ ಸೇವಿಸೋ ಕ್ಯಾಟಗರಿ ಅಲ್ಲ ನಂದು ಎಂದು ಹೋದ. ಈ ಲಂಕಾಧಿಪತಿಗಳಿಗೆ ತಲೆ ಸರಿಗಿಲ್ಲ ಸಿರಿ, ನೀನು ಟೆನ್ಷನ್ ಆಗಬೇಡ ಎಂದುಕೊಂಡು ಅವನ ಕೋಪ ತಣ್ಣಗೆ ಮಾಡೋ ದಾರಿ ಹುಡುಕುತ್ತಾ, ಲಂಕಾಧಿಪತಿಗಳೇ, ನಿಮ್ಮ ಕೋಪಕ್ಕೆಲ್ಲ ಹೆದರುವ ಐಸಿರಿ ರಮಣಕಾಂತ್ ಈಗಿಲ್ಲ, ಈಗಿರೋದು ಮಿಸಸ್ ವಿರಾಜ್ ಸಿಂಹಾದ್ರಿ. ಬಟ್ಟೆ ಬದಲಿಸುತ್ತಾ ನಿಮ್ಮ ಮೂಡ್ ಬದಲಿಸಿಕೊಂಡು ಬನ್ನಿ ಎಂದಳು ಮಂಚದ ಮೇಲೆ ಕುಳಿತು. ಬಟ್ಟೆ ಬದಲಿಸಿ ಹೊರಗೆ ಬಂದ. ಅವನಿಗೆ ಅವಳನ್ನ ಪ್ರತಿ ಬಾರಿ ನೋಡಿದಾಗಲೂ ಒಂದೇ ಚಿಂತೆ, ಸಿರಿನ ಮುಂದೆ ಕಳ್ಕೋಬೇಕಲ್ಲ ಎಂದು. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಈಗ ಅವಳು ಅವಳ ಪ್ರೀತಿನ ಮುಚ್ಚುಮರೆ ಇಲ್ಲದೆ ತೋರಿಸ್ತಿದ್ದಾಳೆ. ಅವಳ ಪ್ರೀತಿನ ಪಡೆದು ಮುಂದೆ ಹೇಗೆ ದೂರ ಇರೋಕೆ ಸಾಧ್ಯ ಎಂದು ಆಲೋಚನೆ ಮಾಡ್ತಾ ಬಂದವನ ನೋಡ್ತಾ, ಏನು ಮಿಸ್ಟರ್ ವಿರಾಜ್ ಸಿಂಹಾದ್ರಿ ಅವರಿಗೆ ಕೋಪ ತಣ್ಣಗಾಯ್ತಾ ಇಲ್ವಾ ಎಂದಳು ಅವನ ಕಡೆ ಹೆಜ್ಜೆ ಹಾಕುತ್ತಾ. ನನಗೆ ಸಿಕ್ಕಾಪಟ್ಟೆ ನಿದ್ರೆ ಬರ್ತಿದೆ, ಗುಡ್ ನೈಟ್ ಎಂದವನು ಮಂಚದ ಕಡೆ ಹೋಗಬೇಕು. ಅವನ ಕೈ ಹಿಡಿದು ತಡೆದಳು ಸಿರಿ. ವಿರಾಜ್ ಸರ್, ಏನಾಯಿತು? ನನ್ನ ಮೇಲೆ ಕೋಪನಾ? ಕೋಪ ಬರುವಂಥದ್ದು ಏನು ಮಾಡಿದೆ ಎಂದು ಪ್ರಶ್ನೆ ಮಾಡಿದ್ಲು. ಏನಿಲ್ಲ, ನಿದ್ದೆ ಅನ್ನಲ್ಲ ಎಂದ ಅವಳ ಕಡೆ ನೋಡದೆಯೇ. ಹೌದಾ, ನಿಜವಾಗ್ಲೂ ನಿದ್ದೆನಾ? ನಂಗೆ ಗೊತ್ತಿರೋ ಪ್ರಕಾರ ನನ್ನ ಲಂಕಾಧಿಪತಿಗೆ ನಾನಿಲ್ಲದೆ ಸರಿಯಾಗಿ ನಿದ್ದೆ ಬರಲ್ವಲ್ಲ ಎಂದಳು ಅವನ ಮುಂದೆ ತಿಳಿ ನಗು ನೀಡಿ. ಯಾವಾಗಲೂ ತಲೆ ಕೆಟ್ಟಿ ಹೇಳಿರಬೇಕು, ಇಷ್ಟು ವರ್ಷ ಏ ನೀನೇ ಇತ್ತ, ಇಲ್ಲ ನಾನು ನಿದ್ರೆ ಮಾಡೇ ಇಲ್ವಾ, ಹೋಗೆ ಎಂದು ಮರು ಮಂಚದ ಕಡೆ ಹೊರಟ. ಇಷ್ಟು ವರ್ಷ ಒಂದ್ ಲೆಕ್ಕ, ಈಗ ಒಂದ್ ಲೆಕ್ಕ. ಈಗ ಕೋಪ ಯಾಕೆ ಅಂತ ಹೇಳ್ತೀರಾ ಇಲ್ವಾ ಸರ್ ಎಂದಳು. ಸ್ವಲ್ಪ ಧಮಕಿ ಹಾಕೋ ರೀತಿಯೇ ಇತ್ತು ಧ್ವನಿ. ಏನೇ ನನಗೆ ರೋಪ್ ಹಾಕ್ತಿದ್ಯಾ ಎಂದ. ಮತ್ತೆ ಸುಮ್ಮನೆನಾ, ನಾನು ವಿರಾಜ್ ಸಿಂಹಾದ್ರಿ ಹಾಫ್ ಶರ್ಟ್ ಎಂದು ಅವನಂತೆಯೇ ಹುಬ್ಬು ಹಾರಿಸಿ ಕೇಳಿದ್ಲು.
ಹೇಳಿಲ್ಲ ಅಂದ್ರೆ ಏನೇ ಮಾಡ್ತೀಯಾ ಎಂದ. ಅವಳ ಕಡೆಯೇ ದುರುಗುಟ್ಟುವ ನಾಟಕ ಮಾಡ್ತಾ ಮಂಚದ ಮೇಲೆ ಕುಳಿತ. ಹೇಳಲ್ಲ ಅನ್ನಿ, ಆಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಎಂದಳು. ಆಯಿತು, ಹೇಳಲ್ಲ, ಏನಿವಾಗ ಎಂದ. ನಿಜ ಹೇಳಲ್ವಾ ಎಂದಳು. ನೋ ಎಂದ. ವಿರಾಜ್ ಸರ್, ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನಿಜ ಹೇಳಲ್ವಾ ಎಂದಳು. ಇಲ್ಲವೇ ಎಂದನಷ್ಟೆ. ತಕ್ಷಣ ಅವನ ಮೇಲೆ ಕೂತವಳು ಅವನ ಕೆನ್ನೆಗೆ ಸಿಹಿಯಾಗಿ ಮುತ್ತಿಟ್ಟಳು. ಸಿರಿಯಾಗಿ ಸಿರಿಯೇ ಇಟ್ಟ ಅಪರೂಪದ ಮುತ್ತಿಗೆ ವಿರಾಜ್ ಹೆಚ್ಚು ಹೊತ್ತು ಕೋಪದ ನಾಟಕ ಮುಂದುವರಿಸಲು ಆಗಲಿಲ್ಲ. ಅವಳನ್ನೇ ವಿಚಿತ್ರವಾಗಿ ನೋಡ್ತಿದ್ದ. ಸಿರಿ ಅವನೊಂದಿಗೆ ಯಾವ ಎರಡಾಲೋಚನೆ ಇಲ್ಲದೆ ಸಂಪೂರ್ಣವಾಗಿ ಒಪ್ಪಿದಂತೆ ಕಾಣಿಸ್ತಿದ್ಲು. ಅವಳ ಕಣ್ಣಲ್ಲಿ ನಿರ್ಮಲವಾದ ಪ್ರೀತಿ ಬಿಟ್ಟು ಬೇರೆ ಭಾವನೆ ಇರಲಿಲ್ಲ. ಅವನನ್ನ ಮನಸಾರೆ ಒಪ್ಪಿದ್ದಾಳೆ ಎನ್ನುವುದಕ್ಕೆ ಸಾಕ್ಷಿಯಾಗಿತ್ತು ಆ ಮುತ್ತು. ವಿರಾಜ್ ಸರ್, ನೀವು ಈ ರೀತಿ ಮೌನವಾಗಿದ್ರೆ ನನಗೆ ಇಷ್ಟನೇ ಆಗಲ್ಲ. ನೀವು ಯಾವಾಗಲೂ ಆರ್ಡರ್ ಮಾಡ್ತಿರಲ್ಲ ನಿಮ್ಮದೇ ಶೈಲಿಯಲ್ಲಿ, ಅದೇ ಇಷ್ಟ. ನೀವು ಮಾತು ಕಮ್ಮಿ ಮಾಡಿದ್ರೆ ಲಂಕಾಧಿಪತಿ ಹೆಸರಿಗೆ ಮೋಸ ಮಾಡಿದಂತಾಗತ್ತೆ ಎಂದಳು. ಇನ್ನು ಹಾಗೇ ನೋಡ್ತಿದ್ದ. ಅವನನ್ನ ಮತ್ತೆ ಹಳೆ ವಿರಾಜ್ ರೀತಿ ಮಾತಾಡಿಸಲು ತುಂಟ ಮಾತಾಡಬೇಕಾಯ್ತು ಸಿರಿ. ಇನ್ನೂ ಹೇಳಬೇಕು ಅಂದರೆ ನನಗೆ ಅನುಮಾನನೇ ಬರುತ್ತೆ, ನೀವು ನನ್ನ ವಿರಾಜ್ ಸರ್ರಾ ಇಲ್ಲ ಅವ್ರ ರೂಪದಲ್ಲಿ ಬೇರೆ ಯಾರೋ ಬಂದಿದ್ದಾರಾ, ನಾನು ಅವ್ರ ಮೇಲೆ ಕೂತಿದ್ದೀನೇನೋ ಅಂತ ಅವನನ್ನ ಕೆರಳಿಸೋದಕ್ಕೆ ಈ ರೀತಿ ಹೇಳಿದ್ಲು. ತಕ್ಷಣ ಅವಳನ್ನ ಹಾಸಿಗೆಗೆ ಉರುಳಿಸಿ ಅವಳ ಮೇಲೆ ಬಾಗಿದವನ ಬಾಯಿ ತೆರೆಯಿತು. ಅವಳಂತೂ ಕಾಸಗಲ ಕಣ್ಬಿಟ್ಟು ನೋಡ್ತಿದ್ಲು. ಯಾವನೋ ಬಂದು ನನ್ನ ರೂಮ್ ಸೇರೋಕೆ ಸಾಧ್ಯನೇನೆ? ಆ ದಮ್ ಯಾವನಿಗಿದೆ? ಅದರಲ್ಲೂ ನನ್ನ ಹಾಫ್ ಶರ್ಟ್ ಮುಟ್ಟೋಕೆ ಬಿಡ್ತಾನ ಯುವರಾಜ್ ಸಿಂಹಾದ್ರಿ? ಮುಟ್ಟಿದವನ ಕೈ ಅವನ ದೇಹದಿಂದ ಬೇರೆಯಾಗಿರುತ್ತೆ. ನನ್ನ ಮಂಡೋದರಿನ ಮುಟ್ಟೋಕೆ ಮುದ್ದಾಡೋಕೆ ನನಗಷ್ಟೇ ಹಕ್ಕಿದೆ, ಈ ಲಂಕಾಧಿಪತಿಗೆ ಮಾತ್ರ ಎಂದ. ಆ ಮಾತವಳಿಗೆ ಖುಷಿ ತಂದಿತ್ತು. ತಕ್ಷಣ ಅವನ ಕೊರಳಿಗೆ ತನ್ನ ಕೈಗಳನ್ನು ಸೇರಿಸಿ, ನನ್ನ ವಿರಾಜ್ ಸರ್ ಅಂದರೆ ಹೀಗೆ ಇರಬೇಕು ಎಂದಳು ನಗುತ್ತಾ. ಆಗ ಅವನ ನೋಟ ಅವಳ ತುಟಿಯೆಡೆಗೆ ಹಾರಿತ್ತು. ಅವಳ ಸಾಫ್ಟ್ ತುಟಿಯತ್ತ ಅವನ ಗಮನ ಹೋದದ್ದು ನೋಡಿದವಳು ನಾಚಿಕೆಯಿಂದ ಕೆಂಪಾದರೆ ವಿರಾಜ್ಗೆ ತಾನೊಬ್ಬ ಕೈದಿ ಎಂಬ ಭಾವನೆ ಅವಳನ್ನ ಮುದ್ದಿಸಲು ಬಿಡದೆ ಅಡ್ಡಿಯಾಯಿತು. ಎಷ್ಟೇ ಅದನ್ನ ಮರೆತು ಅವಳ ಜೊತೆಗೆ ಮುಂದುವರಿಯೋಣ ಎನಿಸಿದ್ರೂ ಅವನಿಗೆ ಹಿಂಸೆ ಅನ್ನಿಸ್ತು. ಅವಳೇನೋ ತಲೆ ತಗ್ಗಿಸಿ ಅವನು ಮುತ್ತಿಡಬಹುದು ಎನ್ನುವ ನಿರೀಕ್ಷೆಯಲ್ಲಿದ್ಲು. ಆದರೆ ಅವನು ಅವಳಿಂದ ಮೇಲೆದ್ದು ಬೆನ್ನಾಗಿ ನಿಂತು, ನಂಗೀಗ ನೆನಪಾಯ್ತು, ಒಂದು ಮೇಲ್ ಚೆಕ್ ಮಾಡಬೇಕಿತ್ತು, ನಾನು ಪಕ್ಕದ ರೂಮ್ನಲ್ಲಿ ವರ್ಕ್ ಮಾಡಿ ಆಮೇಲೆ ಬರ್ತೀನಿ, ನೀನು ಮಲಗು ಎಂದವನಿಗೆ ಸಿರಿಯಿಂದ ಯಾವ ಉತ್ತರ ಬರದೇ ಇದ್ದದ್ದು ಅಚ್ಚರಿ ಎನಿಸಿತು. ನೋಡದೆ ಹೋಗ್ತಿದ್ದವನಿಗೆ ಅವಳನ್ನ ನೋಡೋಣವೆನಿಸಿತು. ಅವಳ ಕಡೆ ನೋಡಿದ. ಅದಾಗಲೇ ಅವಳು ಅಳ್ತಿದ್ಲು. ತಕ್ಷಣ ಗಾಬರಿಯಾದ. ಸಿರಿ, ಅಳ್ತಿದ್ಯಾ, ಏನಾಯ್ತು ಎಂದು ಕೇಳ್ತಾ ಮತ್ತೆ ಅವಳ ಮುಂದೆ ಕುಳಿತ. ಅವಳಿಗೆ ಅವನು ಪ್ರತಿ ಬಾರಿ ಅವಳ ಬಳಿ ಬಂದು ನಿರಾಕರಿಸಿ ಹೋಗೋದು ಯಾಕೋ ಹಿಂಸೆ ಅನ್ನಿಸ್ತು. ಒಂಥರ ಮುಜುಗರದ ಸಂಗತಿ ಕೂಡ.
ಹೋಗಿ, ಏನೋ ಕೆಲಸ ಅಂದ್ರಲ್ವಾ ಎಂದವಳು ಕಣ್ಣೊರೆಸಿಕೊಂಡು ಅಲ್ಲಿಂದ ಎದ್ದು ಹೋಗುವಾಗ ಪುನಃ ಕೈ ಎಳೆದು ಅವನ ಮೇಲೆ ಕೂರಿಸಿಕೊಂಡ. ಆದರೆ ಅವಳ ಕಣ್ಗಳು ಕಂಬನಿ ಸುರಿಸುವುದು ನಿಲ್ಲಿಸಲಿಲ್ಲ. ಅವಳ ಕೆನ್ನೆ ಒತ್ತಿ, ಏನಾಯ್ತು ಮಂಡೋದರಿ, ಯಾಕೆ ಅಳ್ತಿದ್ಯಾ ಎಂದ ಮೆತ್ತಗೆ. ಮತ್ತೆ ನನ್ನ ಅವಾಯ್ಡ್ ಮಾಡಿದ್ರೆ ಇನ್ನೇನು ಮಾಡಬೇಕು? ನಿಮ್ಮ ಜೊತೆಗೆ ಜಗಳ ಆಡಿ ಗೆಲ್ಲೋದಕ್ಕೆ ನನ್ನ ಕೈಯಿಂದ ಸಾಧ್ಯನಾ? ನೀವು ಯಾವಾಗ ಯಾವ ಮೂಡಲ್ಲಿರ್ತೀರಾ ಅಂತಲೇ ಗೊತ್ತಾಗಲ್ಲ. ನಿನ್ನೆ ಚೆನ್ನಾಗಿದ್ರಿ, ಬೆಳಿಗ್ಗೆ ಕೂಡ, ಆದರೆ ರಾತ್ರಿಗೆ ಕೋಪ ಮಾಡ್ಕೊಂಡಿದ್ದೀರ. ಒಂದೊಂದು ಸತಿ ಒಂದೊಂದು ಥರ ಆಡಿದ್ರೆ ನಾನೇನು ಮಾಡಬೇಕು? ನಾನು ಯಾರಿಗೆ ಹೇಳಬೇಕು? ನನಗೆ ನನ್ನ ಮೇಲೆ ಅನುಮಾನ ಬರುತ್ತೆ ಸರ್. ಎಲ್ಲೋ ನಾನು ನಿಮಗೆ ನಿಮ್ಮ ಆಸೆಗಳನ್ನು ತೀರ್ಸೋಕೆ ನಾಲಾಯಕ್ಕೇನೋ ಅಂತ. ನಿಮಗೆ ನಾನು ಸರಿ ಜೋಡಿ ಅಲ್ವೇನೋ, ಅದಕ್ಕೆ ನಿಮಗೆ ನನ್ನ ಹತ್ರ ಬಂದರೆ ಮುಂದುವರಿಯೋಕೆ ಇಷ್ಟ ಆಗಲ್ವೇನೋ ಅದಕ್ಕೆ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದ್ದ ವಿರಾಜ್. ಆ ರೀತಿ ಆಲೋಚನೆ ಮಾಡಬೇಡ ಮಂಡೋದರಿ, ನಿನ್ನಲ್ಲಿ ನನಗೆ ಯಾವ ಕೊರತೆ ಇಲ್ಲ ಎಂದವನು ಅವಳಿಗೆ ಮಾತಾಡುವ ಅವಕಾಶ ಕೊಡದೆ ಕಣ್ಣೊರೆಸಿ ಮತ್ತೆ ಮುತ್ತು ಮುಂದುವರಿಸಿದ. ಇಬ್ಬರು ಅಕ್ಕರೆಯ ಮುತ್ತಿನಲ್ಲಿ ಕೆಲ ಹೊತ್ತು ಕಳೆದರು. ಕೆಲ ನಿಮಿಷದ ನಂತರ ಮುತ್ತಿಗೆ ವಿರಾಮ ನೀಡಿದವನು, ಸಾರಿ ಬಂಗಾರಿ, ನಾನು ನಿನಗೆ ಈ ರೀತಿ ಫೀಲ್ ಆಗೋ ಹಾಗೆ ಮಾಡ್ತೀನಿ ಅಂತ ಗೆಸ್ ಮಾಡಿರಲಿಲ್ಲ, ರಿಯಲಿ ಸಾರಿ ಎಂದ. ಅವಳಿಗೀಗ ನೆಮ್ಮದಿ ಎನಿಸಿತು. ತಕ್ಷಣ ಅವನನ್ನು ಅಪ್ಪಿ, ನನಗೆ ನೀವು ಬೈತಾನೋ ಹೊಗಳ್ತಾನೋ ಒಟ್ಟಿನಲ್ಲಿ ಹತ್ರ ಇರಬೇಕು Viraj sir, I love you Viraj sir ಎಂದಳು. ತಾನು ಅಪ್ಪಿದವನ ಮನಸ್ಸು ಏನೋ ಕೇಳೋಕೆ ಹಾತೊರೆಯಿತು. ನನಗೆ ನಿಮಗಿನ್ನೂ ನನ್ನ ಪ್ರೀತಿ ಮೇಲೆ ನಂಬಿಕೆ ಇಲ್ವೇನೋ ಅಂತ ಭಯನೇ ಆಗಿತ್ತು, ಅದಕ್ಕೆ ಆ ರೀತಿ ಮಾತಾಡಿದೆ. ನನ್ನ ಕಡೆಯಿಂದ ಕೂಡ ಸಾರಿ ಎಂದು ಹೇಳ್ತಿದ್ದವಳ ಕಿವಿಯಲ್ಲಿ, ನಾನು ನಿನ್ನ ಒಂದು ಮಾತು ಕೇಳಲ್ಲ ಮಂಡೋದರಿ ಎಂದ. ಕೇಳಿ ಸರ್ ಎಂದಳು ಅವನತ್ತ ನೋಡ್ತಾ. ನೀನು ನನ್ನ ಯಾವಾಗಲೂ ಹೀಗೆ ಹತ್ರ ಇದ್ದು ಪ್ರೀತಿ ಮಾಡ್ತೀಯಾ ಎಂದ. ಯಾಕೆ ಸರ್ ಹೀಗೆ ಕೇಳ್ತಾ ಇದ್ದೀರಾ ಎಂದ್ಲು. ಹೇಳು, ಈ ಮುಂಗೋಪಿ ಕೋಪಿಷ್ಟನ ಕೋಪ ಪ್ರತಾಪಕ್ಕೆ ಸೋತು ನನ್ನ ಬಿಟ್ಟು ಹೋಗಲ್ಲ ತಾನೆ ಎಂದ. ನಿಮ್ಮ ಕೋಪ ಪ್ರೀತಿ ಎರಡೂ ನನಗೆ ಇಷ್ಟ ಸರ್, ನಾನ್ಯಾಕೆ ಬಿಟ್ಟು ಹೋಗಲಿ, ಪುಣ್ಯ ಮಾಡಿದೆ ನಿಮ್ಮನ್ನು ಪಡೆಯೋಕೆ ಎಂದಳು ನಗುತ್ತಾ. ನಿಜವಾಗ್ಲೂ ನೀನು ನನ್ನ ಬಿಟ್ಟು ಹೋಗಲ್ವಾ ಸಿರಿ ಎಂದ. ನಾನ್ಯಾಕೆ ಬಿಟ್ಟು ಹೋಗ್ತೀನಿ ಸರ್, ನನ್ನ ಪತಿರಾಯನ ಬಿಟ್ಟು ಹೋದರೆ ಆ ರಾಯರು ಸಹ ಮೆಚ್ಚಲ್ಲ ಎಂದವಳು ಅವನ ಭುಜಗಳ ಮೇಲೆ ತಲೆಯಾಕಿ ನಕ್ಕಳು. ನೀನು ನನ್ನ ಯಾವುದೇ ಕಾರಣಕ್ಕೂ ದೂರ ಮಾಡಲ್ಲ ಅಲ್ವಾ ಬಂಗಾರಿ ಎಂದ ಪುಟ್ಟ ಮಗುವಿನಂತೆ. ಈಗ ಸಿರಿಗೆ ಅನುಮಾನ ಬಂತು. ವಿರಾಜ್ ಎಲ್ಲರ ಬಳಿ ಧಮಕಿ ಹಾಕಿ ಕೆಲಸ ಮಾಡಿಸ್ಕೊಳ್ತಾನೆ, ಪ್ರೀತಿನ ಕೂಡ ಅವನು ಅದೇ ರೀತಿ ಮಾಡೋದು ಅಂತ ಅವಳಿಗೆ ಗೊತ್ತು. ಆದರೆ ಮೊದಲ ಬಾರಿ ಅವನು ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಳ್ಳೋ ರೀತಿ ಯಾವುದೋ ಭಯದ ವಾತಾವರಣ ಆವರಿಸಿದ ಹಾಗೆ ಕೇಳಿದ್ದು ನೋಡಿ ಅಚ್ಚರಿಯಾಯಿತು. ಈಗಲಾದರೂ ಸಿರಿ ಅರ್ಥ ಮಾಡ್ಕೋತಾಳ ಅವನ ಮನಸ್ಸಲ್ಲಿ ಏನು ಅಡಗಿದೆ ಅಂತ ನೋಡೋಣ.
ಆದರೂ ತೋರಿಸಿಕೊಳ್ಳದೆ ಖಂಡಿತ ಸರ್ ಎಂದಳು. ತಕ್ಷಣ ಅವಳನ್ನ ಬಿಗಿ ತಪ್ಪಿದ. ತಾನು ಅಪ್ಪಿದಳು. ನನಗೆ ಕೆಟ್ಟ ಕನಸು ಕಾಡ್ತಿದೆ, ನೀನು ನನ್ನ ಬಿಟ್ಟೋಗ್ತೀಯಾ ಅಂತ, ಅದಕ್ಕೆ ಟೆನ್ಷನ್ ಆಗಿದೆ ಅಷ್ಟೆ ಎಂದ. ನಿಮ್ಮ ಮೇಲೆ ಇನ್ಯಾವುದೇ ಸಂದರ್ಭದಲ್ಲೂ ಅನುಮಾನ ಪಡಲ್ಲ ಅಂತ ಹೇಳಿದ್ದೀನಲ್ಲ, ಅಂದಮೇಲೆ ಮತ್ತೆ ಯಾವ ವಿಚಾರಕ್ಕೆ ದೂರ ಹೋಗೋಕ್ಕೆ ಸಾಧ್ಯ? ಏನೇ ಆದರೂ ನಿಮ್ಮ ಜೊತೆಗೆ ಇದ್ದು ಪರಿಹಾರ ಹುಡುಕ್ತೀನಿ. ನಿಮ್ಮಿಂದ ದೂರ ಆಗೋ ಆಲೋಚನೆ ಮಾಡೋ ಮಾತೇ ಇಲ್ಲ. ತುಂಬ ಪ್ರೀತಿ ಮಾಡ್ತೀನಿ ಸರ್ ನಾನು ಎಂದಳು. ಆಗವನಿಗೆ ಸಮಾಧಾನ ಆಗಿತ್ತು. ಆದರೆ ಸಿರಿಗೆ ಸಂಶಯ ಮೂಡಿತು. ಈಗ ಮನಸ್ಸಿಗೆ ನೆಮ್ಮದಿ ಎನಿಸಿ, ಲವ್ ಮಾಡ್ತಿಲ್ಲ ತಾನೆ, ಕಿವಿ ಖಾಲಿ ಇದೆ ಅಂತ ಲಾಲ್ಬಾಗ್ ಇಡೋ ಪ್ಲಾನ್ ಇಲ್ಲ ತಾನೆ ಎಂದ. ಅವಳ ಹಣೆಗೆ ಪುಟ್ಟದಾಗಿ ಡಿಚ್ಚಿ ಹೊಡೆದು, ಲಾಲ್ಬಾಗ್ ಇಟ್ಟರು ಇರಿಸ್ಕೊಳ್ತೀರಾ ನೀವು ಎಂದಳು. ಯಾರಿಗೊತ್ತು, ಕೊಳ್ಳೆಗಾಲ ನಿಂಬೆ ಹಣ್ಣಿನ ಶರ್ಬತ್ತು ಕೊಟ್ಟು ಇಡಬಹುದೇನೋ ನೀನು ಎನ್ನುತ್ತಾ ಗುಳಿ ಕೆನ್ನೆ ತೋರಿದ. ಓ, ನಾನು ಏನು ಕೊಟ್ಟರೂ ತಗೊಳ್ತೀರಾ ನೋಡಿ ನೀವು ಎಂದಳು ಮೂತಿ ಕೊಂಕಿಸಿ. ನಿನ್ನ ಮುಖ ಹೋಗಿ ಕನ್ನಡಿಯಲ್ಲಿ ನೋಡ್ಕೊಳ್ಳೆ, ಕೇಳಿದ್ರೆ ಕೊಡೋದೇ ಕಷ್ಟ, ಇನ್ನು ಕೇಳದೆ ಕೊಡ್ತಾಳಂತೆ ಎಂದ. ವಿರಾಜ್ ಸರ್, ನಾನೇನು ಕೊಟ್ಟೇ ಇಲ್ಲ ಅನ್ನೋ ಹಾಗೆ ಮಾತಾಡಬೇಡಿ, ಕೋಪ ಬರುತ್ತೆ ಎಂದು ರಾಗ ತೆಗೆದಳು. ಏನೇ ಆಗಿಂದ ನೋಡ್ತಾ ಇದ್ದೀನಿ, ರೋಪ್ ಹಾಕ್ತಾನೆ ಇದೆಯಾ? ಏನೋ ಕೆಟ್ಟ ಕನಸಿನ ಬಗ್ಗೆ ಚಿಂತೆ ಮಾಡದೆ ಸೈಲೆಂಟ್ ಆದ ಲಂಕಾಧಿಪತಿ ಅಂತ ಬಾಲ ಬಿಚ್ತಿದ್ಯಾ, ಈಗಿದೆ ನಿನಗೆ ನೋಡು ಎಂದವನು ಅವಳನ್ನ ಹಾಸಿಗೆಗೆ ಹೊರಡಿಸಿ ಬೆಡ್ಶೀಟ್ ಎಳೆದುಕೊಂಡು ಮೊಗವೆಲ್ಲ ಮುದ್ದಿಸಿ ಬೆಚ್ಚಗೆ ಅಪ್ಪಿ ಮಲಗಿದ. ಹಾಗಾದ್ರೆ ವಿರಾಜ್ಗೂ ಮಂಡೋದರಿಯ ತಾಯಿಗೂ ಏನು ಸಂಬಂಧ? ಯಾಕೆ ವಿರಾಜ್ ಇಷ್ಟೊಂದು ಹೆದರ್ತಿದ್ದಾನೆ? ನೋಡೋಣ ಮುಂಬರುವ ಸಂಚಿಕೆಗಳಲ್ಲಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.